ಬೀಜ ಮಂತ್ರವೆಂದರೇನು? ಹನುಮಾನ್ ಬೀಜ ಮಂತ್ರದಿಂದಾಗುವ ಪ್ರಯೋಜನಗಳೇನು? ಬೀಜ ಮಂತ್ರವನ್ನು ಜಪಿಸುವುದರಿಂದ ನಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಪಡೆದುಕೊಳ್ಳಬಹುದು. ಅದರಲ್ಲೂ ಹನುಮಾನ್ ಬೀಜ ಮಂತ್ರವನ್ನು ಜಪಿಸಿದರೆ ಶಾಂತಿ, ಸಮೃದ್ಧಿ, ಶಕ್ತಿ, ಶೌರ್ಯ, ಏಕಾಗ್ರತೆ, ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವುದರೊಂದಿಗೆ ಆರೋಗ್ಯದ ಸಮಸ್ಯೆ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಕೂಡ ಬಗೆಹರಿಸುತ್ತದೆ. ಶ್ರೀರಾಮನ ಪರಮ ಭಕ್ತ ಹನುಮಂತ. ಭಕ್ತಿ ಮತ್ತು ಏಕಾಗ್ರತೆಯ ಸಂಕೇತ ಈತ. ಶ್ರೀರಾಮ ಎಂದಾಕ್ಷಣ ಮೊದಲು ನೆನಪಾಗೋದು ಹನುಂತ. ಭಗವಾನ್ ಹನುಮಂತನು ಶಿವನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನನ್ನು ಶಕ್ತಿ, ಶೌರ್ಯ, ಕಲಿಕೆ, ಏಕಾಗ್ರತೆಗಾಗಿ ಪೂಜಿಸಲಾಗುತ್ತದೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಹನುಮಂತನಿಗೆ ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುವ ವಿಶೇಷ ಸಾಮರ್ಥ್ಯವಿದೆ. ಭಗವಾನ್ ಹನುಮನು ಶಕ್ತಿಯ ದೇವರು. ಆತ ರಕ್ಷಕ, ದುಷ್ಟ ಶಕ್ತಿಗಳಿಂದ ರಕ್ಷಣೆಯನ್ನು ನೀಡುವವನು, ರೋಗದಿಂದ ಮುಕ್ತಿ ನೀಡುವವನು, ವೈರಿಗಳನ್ನು ಮತ್ತು ಆರೋಗ್ಯದ ಸಮಸ್ಯೆಗಳನ್ನು ಹೋಗಲಾಡಿಸುವನು. ಭಾರತದ ಹೆಚ್ಚಿನ ದೇವಾಲಯಗಳಲ್ಲಿ ಹನುಮಂತನನ್ನು ಪೂಜಿಸಲಾಗುತ್ತದೆ ಹಾಗೂ ಪ್ರತಿಯೊಂದು ರಾಮನ ದೇವಾಲಯದಲ್ಲೂ ತಪ್ಪದೇ ಹನುಮ ವಿಗ್ರಹವನ್ನಿಟ್ಟು ಪೂಜಿಸಲಾಗುತ್ತದೆ. ಹನುಮಂತನ ಬೀಜ ಮಂತ್ರವನ್ನು ಜಪಿಸಿದರೆ ಆತನು ಸಂತೋಷಗೊಳ್ಳುತ್ತಾನೆ. ಅಷ್ಟು ಮಾತ್ರವಲ್ಲ, ಹನುಮಾನ್ ಬೀಜ ಮಂತ್ರದ ಪಠಣೆಯು ಹನುಮಂತನ ಪೂಜೆಯ ಒಂದು ಭಾಗವಾಗಿದೆ. ಹನುಮಂತನನ್ನು ಆರಾಧಿಸಲು ಹಲವಾರು ಮಂತ್ರಗಳಿವೆ. ಅವುಗಳಲ್ಲಿ ಪ್ರಮುಖವಾದುದು ಬೀಜ ಮಂತ್ರ. ಹನುಮಾನ್ ಬೀಜ ಮಂತ್ರವು ಅತ್ಯಂತ ಶಕ್ತಿಶಾಲಿ ಹಾಗೂ ಪರಿಣಾಮಕಾರಿ ಮಂತ್ರವಾಗಿದೆ. ಓಂ ಐಂ ಭ್ರೀಂ ಹನುಮತೆ ಶ್ರೀರಾಮ ದೂತಾಯ ನಮಃ. ಹಿಂದೂ ಗ್ರಂಥಗಳ ಪ್ರಕಾರ ಹನುಮಾನ್ ಬೀಜ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದರ ಮೂಲಕ ಹನುಮಂತನನ್ನು ಸಂತಸಗೊಳಿಸಲು ಹಾಗೂ ಆತನ ಆಶೀರ್ವಾದವನ್ನು ಪಡೆಯಲು ಇದು ಅತ್ಯಂತ ಶಕ್ತಿಶಾಲಿ ಮಾರ್ಗವಾಗಿದೆ. ಹನುಮಾನ್ ಬೀಜ ಮಂತ್ರ ಪಠಿಸುವುದರ ಪ್ರಯೋಜನ. ಒಂದು. ಹನುಮಾನ್ ಬೀಜ ಮಂತ್ರವನ್ನು ಪಠಿಸಿದರೆ ಆತ್ಮವಿಶ್ವಾಸ, ಧೈರ್ಯ ಮತ್ತು ರಕ್ಷಣೆಯ ಬಲ ಸಿಗುತ್ತದೆ. ಎರಡು. ಇದು ಯಶಸ್ಸು, ಶಾಂತಿ ಮತ್ತು ಸಮೃದ್ಧಿಗೆ ಕಾರ್ಯಸಿದ್ಧಿ ಮಂತ್ರವಾಗಿದೆ. ಮೂರು. ಶತ್ರುಗಳಿಂದ ಸಂಪೂರ್ಣವಾಗಿ ನಿಮ್ಮನ್ನು ರಕ್ಷಿಸುತ್ತದೆ. ನಾಲ್ಕು. ಹನುಮಾನ್ ಬೀಜ ಮಂತ್ರವನ್ನು ನಿಯಮಿತವಾಗಿ ಜಪಿಸಿದರೆ ಆ ವ್ಯಕ್ತಿಯ ಸ್ಥಿತಿ ಸ್ಥಾಪಕತ್ವದ ಗುಣ ಹೆಚ್ಚಾಗುತ್ತದೆ ಮತ್ತು ಪ್ರತಿ ಸವಾಲಿನ ಸನ್ನಿವೇಶದಲ್ಲೂ ಜಯಶಾಲಿಯಾಗುತ್ತಾನೆ. ಐದು. ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಂತವರು ಹನುಮಾನ್ ಬೀಜ ಮಂತ್ರವನ್ನು ಜಪಿಸಬೇಕು. ಆರು. ಹನುಮಾನ್ ಬೀಜ ಮಂತ್ರವು ದೆವ್ವ ಮತ್ತು ನಕಾರಾತ್ಮಕ ಶಕ್ತಿಯನ್ನು ದೂರಾಗಿಸುವುದರೊಂದಿಗೆ ಆರೋಗ್ಯದ ಸಮಸ್ಯೆಗಳನ್ನು ಕೂಡ ದೂರಾಗಿಸುತ್ತದೆ. ಏಳು. ಹನುಮಾನ್ ಬೀಜ ಮಂತ್ರದಿಂದ ವ್ಯಕ್ತಿಯ ದೈಹಿಕ ಶಕ್ತಿಯು ವೃದ್ಧಿಸುತ್ತದೆ. ಎಂಟು. ಹನುಮಂತನು ಒಬ್ಬರ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಒಂಬತ್ತು. ದೀರ್ಘಾಯುಷ್ಯವನ್ನು ಕೂಡ ಹನುಮಂತನು ಆಶೀರ್ವದಿಸುತ್ತಾನೆ. ಹತ್ತು. ಹನುಮಾನ್ ಬೀಜ ಮಂತ್ರವನ್ನು ಪಠಿಸಿದರೆ ಶಾಂತಿ ಸಮೃದ್ಧಿಯು ಹೆಚ್ಚಾಗುತ್ತದೆ. ಇಷ್ಟೆಲ್ಲಾ ಪ್ರಯೋಜನಗಳನ್ನೊಳಗೊಂಡ ಹನುಮಾನ್ ಬೀಜ ಮಂತ್ರವನ್ನು ಪಠಿಸದಿದ್ದರೆ ಏನು ಪ್ರಯೋಜನವಲ್ಲವೇ? ಹಾಗಾಗಿ ಪ್ರತಿನಿತ್ಯ ಒಂದಿಷ್ಟು ಸಮಯವನ್ನು ಹನುಮಾನ್ ಬೀಜ ಮಂತ್ರ ಜಪಿಸಲು ಇರಿಸಿ ಹಾಗೂ ಹನುಮಂತನ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಈ ವಿಡಿಯೋ ಇಷ್ಟ ಆದಲ್ಲಿ like, share, comment ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.